ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ನಾನಿವತ್ತು ಕುಕ್ಕಿಂಗ್ ವ್ಲಾಗ್ ಮಾಡ್ತಾಯಿದ್ದೀನಿ. ಮಧ್ಯಾಹ್ನದ ಕುಕ್ಕಿಂಗ್ ವ್ಲಾಗ್ ಇದು. ಇವತ್ತು ಏನು ಮಾಡ್ತೀನಿ ಅನ್ನೋದನ್ನ ಕೂಡ ತೋರಿಸ್ತೀನಿ ನೋಡಿ. ಇವತ್ತು ನಾನು ಹೀರೆಕಾಯಿ ಬಸ್ಸಾರು, ಹೀರೆಕಾಯಿ ಮತ್ತು ಬೇಳೆ ಹಾಕಿ ಪಲ್ಯ ಮಾಡಿ ಬಸ್ಸಾರು ಮಾಡುವಂಥದ್ದು, ಮುದ್ದೆ, ರಾಗಿ ಮುದ್ದೆ ಮಾಡಿ ತೋರಿಸ್ತೀನಿ. ಸಿಂಪಲ್ಲಾಗಿ ನಾನು ನಾರ್ಮಲಾಗಿ ಮನೇಲಿ ಹೇಗೆ ಮಾಡ್ತೀನಿ ನನ್ನ ಸ್ಟೈಲನ್ನು ತೋರಿಸ್ತೀನಿ. ಫಸ್ಟಿಗೆ ನಾನು ನುಗ್ಗೆಕಾಯಿ, ಸಾರಿ, ಹೀರೆಕಾಯಿ ತೊಗೊಂಬಂದೆ 1 kgಯಷ್ಟು. ತಗೊಂಡು ಅದು ಚೆನ್ನಾಗಿ ಹಸಿದಾಗೆ ಇತ್ತು. ಚೆನ್ನಾಗಿ ಕ್ಲೀನ್ ಮಾಡಿ ಅದೆಲ್ಲ ಅದ್ರ ಮೇಲೆ ಇರುವಂಥ ಸಿಪ್ಪೆ ಎಲ್ಲ ತೆಗೆದು ತೊಳೆದುಕೊಂಡು ಕಟ್ ಮಾಡ್ಕೋತಾ ಇದ್ದೀನಿ. ಕಟ್ ಮಾಡಿ ನಾನು ತೊಳೆಯೋದಕ್ಕೆ ಹಾಕ್ತಾಯಿದ್ದೀನಿ ನೀರಲ್ಲಿ. ನೋಡಿ, ಈ ಥರ ಕಟ್ ಮಾಡ್ಕೋತಾ ಇದ್ದೀನಿ. ಅದರ ಮೇಲೆ ಏನಿರುತ್ತಲ್ಲ ವೈಟ್ ವೈಟ್ದು, ಅದು ಸ್ವಲ್ಪ ಲೈಟಾಗಿ ತೆಗೆದುಬಿಡಬೇಕು. ನಾನು ಯಾವ ಥರ ಮಾಡ್ತೀನಿ ಅದನ್ನೇ ತೋರಿಸ್ತೀನಿ. ನಿಮಗೆ ಈ ಥರ ವಿಡಿಯೋಸ್ ಬೇಕು ಅಂತ ಹೇಳಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಮುಂದೆ ಡೈಲಿ ವಿಡಿಯೋ ಹಾಕ್ತೀನಿ, ಡೈಲಿ ಒಂದು ಈವ್ನಿಂಗ್ ಈವ್ನಿಂಗ್ ಹಾಕ್ತೀನಿ. ಈ ಥರ ಕುಕ್ಕಿಂಗ್ ವಿಡಿಯೋಸೇ ಹಾಕ್ತೀನಿ. ನಾರ್ಮಲಾಗಿ ಮನೇಲಿ ಇರ್ತೀನಲ್ಲ, ಕುಕ್ ಹೇಗೋ ಮಾಡ್ತೀನಿ, ಅದು ಏನು ಮಾಡ್ತೀನಿ ಅಂತ ತೋರಿಸ್ತೀನಿ. ನೋಡಿ, ಹೀರೆಕಾಯಿ ಎಲ್ಲ ಕಟ್ ಮಾಡಿ ನಾನು ತೊಳೆದು ಇವಾಗ ಅದು ಬೇಯಿಸೋದಕ್ಕೆ ಇಡ್ತಾಯಿದ್ದೀನಿ. ಬೇಳೆನ ಆಲ್ರೆಡಿ ನಾನು ಕುಕ್ಕರಲ್ಲಿ ಬೇಯಿಸ್ಕೊಂಡಿದ್ದೀನಿ. ಒಂದು ವಿಸಿಲ್ ಕೂಡ ಬರ್ಸಿಲ್ಲ, ಯಾಕೆಂದರೆ ನುಣ್ಣಗಾಗ್ಬಿಡುತ್ತೆ ಅಂತ ನನಗೆ. ಇದು ನುಣ್ಣಗಾಗ್ಬಿಟ್ರೆ ಚೆನ್ನಾಗಿರಲ್ಲ ಒಂಥರ. ಸೊ ಹಾಗಾಗಿ ಸ್ವಲ್ಪ ನೋಡಿ ಈ ಥರ ಹಿಂಡ್ಕೋಬೇಕು. ಅದನ್ನು ಹಿಂಡ್ಕೊಂಬಿಟ್ರೆ ಈ ಥರ ಆಗಿಬಿಡುತ್ತೆ ಸ್ವಲ್ಪ. ಈ ಥರ ಇದ್ದರೆ ಚೆನ್ನಾಗಿರುತ್ತೆ. ಇದು ಸೈಡಿಗೆ ಇಟ್ಕೊಂಡು ಇವಾಗ ಹೀರೆಕಾಯಿನ ಬೇಯಿಸ್ಕೋಬೇಕು. ಕುಕ್ಕರಲ್ಲಿ ಇಡೋಕ್ಕೆ ಹೋಗಬೇಡಿ. ಒಂದು ವಿಸಿಲ್ ಹಾಕೋಕ್ಕಿಂತ ಮುಂಚೆ ನಾವು ತೆಗೆದುಬಿಟ್ರು ಕೂಡ ಅದು ನುಣ್ಣಗಾಗೋಗುತ್ತೆ, ಅವಾಗ ಚೆನ್ನಾಗಿರೋದಿಲ್ಲ. ಕುಕ್ಕರಲ್ಲಿ ಇಟ್ಟೆ ನಾನು, ಮತ್ತೆ ತೆಗೆದುಬಿಟ್ಟೆ, ನುಣ್ಣಗೆಲ್ಲ ಆಗ್ಬಿಡುತ್ತೋ ಅಂತ ಹೇಳಿಬಿಟ್ಟು. ಈಗ ಹಂಗೆ ಬೇಯಿಸ್ತಾ ಇದ್ದೀನಿ ಸ್ವಲ್ಪ ಹೊತ್ತು. ಆಲ್ಮೋಸ್ಟ್ ಬೆಂದಿದೆ ಈಗ. ಮತ್ತು ಈರುಳ್ಳಿ ಚಿಕ್ಕದು ನಾಟಿ ಈರುಳ್ಳಿ ತಗೊಂಡಿದ್ದೀನಿ. ಅದನ್ನು ನಾನು ಪಲ್ಯಕ್ಕೂ ಹಾಕ್ತೀನಿ ಮತ್ತು ಸಾರಿಗೂ ಕೂಡ ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಅದು ತುಂಬ ಒಳ್ಳೆಯದು ಆರೋಗ್ಯಕ್ಕೆ ಯೂಸ್ ಮಾಡಿದ್ರೆ ದೊಡ್ಡದಕ್ಕಿಂತ ನಾಟಿ ಈರುಳ್ಳಿ. ಈಗ ನಾನು ಸ್ವಲ್ಪ ಕಡಲೆಕಾಯಿಯನ್ನು ಬಿಡಿಸ್ಕೋತಾ ಇದ್ದೀನಿ. ಬೀಜ ಬೇಕಾಗುತ್ತೆ ಅಲ್ವಾ, ಅದು ಪುಡಿ ಮಾಡ್ಕೋಬೇಕು. ಪೌಡ್ರ್ ಮಾಡಿ ಪಲ್ಯಕ್ಕೆ ಹಾಕ್ತೀನಿ ಅದಕ್ಕೆ. ಇದು ಬೇಳೆ ನಾವು ಬೇಯಿಸ್ಕೊಂಡಿರೋಂಥ ನೀರು, ಆ ನೀರಿಗೆ ಒಗ್ಗರಣೆ ಹಾಕೋದಲ್ವ ಸಾರು ಮಾಡೋದು. ಸೊ ಇವಾಗ ಬೀಜ, ಕಡಲೆ ಬೀಜ ಏನಿರುತ್ತೆ ಅದನ್ನು ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ಮತ್ತು ನಾವು ಬೇಯಿಸ್ಕೊಂಡಿರುವಂಥ ಹೀರೆಕಾಯಿ ಏನಿರುತ್ತಲ್ವ ಅದು ಹಿಂಡ್ಕೋಬೇಕು. ಊರಲ್ಲಿ ನಮ್ಮಮ್ಮ ಕೂಡ ಇದೇ ಥರ ಮಾಡೋದು. ನಾವು ನೀರು ಹಂಗಂಗೆ ಬಿಟ್ಬಿಟ್ರೆ ಅದು ಒಂಥರ ಆಗಿಬಿಡುತ್ತೆ, ಪಲ್ಯ ಚೆನ್ನಾಗಿರಲ್ಲ ತಿನ್ನೋದಕ್ಕೆ. ಈ ಥರ ಬಿಡಿ ಬಿಡಿಯಾಗಿ ಇರಬೇಕು, ಕೈಗೆ ಅಂಟ್ಕೋಬಾರ್ದು ಬೇಳೆ ಮತ್ತು ಕಾಯಿಗಳೇನಿರುತ್ತವಲ್ಲ ಹೀರೆಕಾಯಿದು. ಅದಕ್ಕೆ ನಾನು ಹಿಂಡ್ಕೋತೀನಿ ನೀರೆಲ್ಲ, ಅದನ್ನ ಗಟ್ಟಿಯಾಗಿ ಹಿಂಡ್ಕೊಬಿಟ್ರೆ ಚೆನ್ನಾಗಿರುತ್ತೆ. ಮತ್ತು ಇವಾಗ ಕಡಲೆ ಬೀಜಕ್ಕೆ ಪುಡಿ ಮಾಡ್ಕೋಬೇಕು, ಪೌಡ್ರು. ಅದಕ್ಕೆ ಏನು ಬೆಳ್ಳುಳ್ಳಿ ಒಂದು 4-5 ಹೆಸಲು ಮತ್ತು ಸ್ವಲ್ಪ ಖಾರದ ಪುಡಿ, ಉಪ್ಪು ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ಕಾಯಿಗಳಿಗೆ ಬೇಳೆಗೆ ಉಪ್ಪು ಹಾಕಿದರೆ ಹಾಕೋಕೆ ಹೋಗ್ಬೇಡಿ, ಹಾಕಿಲ್ಲ ಅಂದರೆ ಹಾಕಿ. ನೋಡಿ, ಈ ಥರ ತರ್ತರಿಯಾಗಿ ನಾವು ಮಿಕ್ಸಿಗೆ ಹಾಕ್ಕೋಬೇಕು. ನೋಡಿ, ಈ ಥರ ಪುಡಿ ಮಾಡ್ಕೊಂಡಿದ್ದೀನಿ. ಇದನ್ನು ನಾನು ಆ ಪಲ್ಯಕ್ಕೆ, ಹೀರೆಕಾಯಿ ಪಲ್ಯ ಏನು ಮಾಡ್ತೀನೋ ಅದಕ್ಕೆ ಬಳಸ್ತೀನಿ. ಈಗ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮತ್ತು ಸಾಸಿವೆ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಬಿಸಿ ಆಗಿದ ಮೇಲೆ, ಸಾಸಿವೆ ಚಿಟಪಟ ಅಂದಮೇಲೆ ಇವಾಗ ಕರಿಬೇವು ಸೊಪ್ಪು ಹಾಕ್ಕೋತಾ ಇದ್ದೀನಿ. ಹಾಗೆ ಏನು ನಾಟಿ ಈರುಳ್ಳಿನ ತಗೊಂಡಿದ್ದೀನಿ. ಇಷ್ಟು ತಗೋತಾ ಇದ್ದೀನಿ. ಇದು ಸ್ವಲ್ಪ ಫ್ರೈ ಆಗಿದ್ಮೇಲೆ ಈಗ ಹೀರೆಕಾಯಿ ಏನು ಇರುತ್ತಲ್ಲ, ಬೇಳೆ ಮತ್ತು ಹೀರೆಕಾಯಿನ ಇದನ್ನು ಹಾಕೋತಾ ಇದ್ದೀನಿ. ನೋಡಿ, ಪಲ್ಯ ಈ ಥರ ಇರಬೇಕು, ಕೈಗೆ ಅಂಟಬಾರ್ದು. ನಾವು ನೀರೆಲ್ಲ ಹಿಂಡಿಬಿಟ್ರೆ ಈ ಥರ ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಈಗ ಇದನ್ನು ಸ್ವಲ್ಪ ಲೈಟಾಗಿ ಫ್ರೈ ಮಾಡಿಕೊಂಡು ಇದು ಸ್ವಲ್ಪ ಹೀರೆಕಾಯಿನ ಹಾಗೆ ಬಿಟ್ಟಿದ್ದೀನಿ. ಇದು ನಾನು ಮಸಾಲೆ ರುಬ್ಬೋದಕ್ಕೆ ಯೂಸ್ ಬಳಸ್ತೀನಿ ಸಾರಿಗೆ. ಈಗ ನಾವು ಪಲ್ಯಕ್ಕೆ ನೋಡಿ ಪೌಡ್ರ್ ಏನು ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಆ ಪೌಡ್ರನ್ನ ಹಾಕೋತಾ ಇದ್ದೀನಿ. ಕಡಲೆ ಬೀಜ ಪೌಡ್ರು ಎಲ್ಲರೂ ಹಾಕ್ತಾರೆ. ಸ್ವಲ್ಪ ಜನ ಕಡಲೆ ಬೀಜ ಪುಡಿ ಹಾಕೋದಿಲ್ಲ, ಬರೀ ಕೊಬ್ಬರಿ ತುರಿ ಹಾಕಿ ಒಗ್ಗರಣೆಯನ್ನು ಕೊಡ್ತಾರೆ, ಅದು ಚೆನ್ನಾಗಿರುತ್ತೆ. ನಾವು ಹಳ್ಳಿಲೆಲ್ಲ ಇದೇ ಥರ ಮಾಡ್ತೀವಿ, ನಮ್ಮಮ್ಮ ಮಾಡೋದು ಇದೇ ಥರ, ನಾನು ಇದೇ ಥರ ಮಾಡ್ತೀನಿ. ನೋಡಿ ಆಯಿತು, ಪಲ್ಯ ರೆಡಿ ಆಯಿತು ಈಗ. ಮತ್ತು ಈಗ ಸ್ವಲ್ಪ ಹುಡಿನ ಏನು ಕಡಲೆ ಬೀಜ ಪುಡಿ ಸ್ವಲ್ಪ ಹಾಗೆ ಇಟ್ಕೊಂಡು ಅದಕ್ಕೆ ಆ ಕಾಯಿಗಳು ಹಂಗೆ ಇಟ್ಕೊಂಡಿದ್ದೆ ಅಲ್ವಾ ಮಸಾಲೆ ರುಬ್ಬಕ್ಕೆ ಸಾರಿಗೆ, ಅದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಆ ಪುಡಿ ಕೂಡ ನಾನು ಹಾಕ್ಕೋತೀನಿ. ಯಾರೆಲ್ಲ ನನ್ನ ಥರ ಸ್ಟೈಲಲ್ಲಿ ಸಾರು ಮಾಡ್ತೀರಾ ನನಗೆ ಕಮೆಂಟ್ ಮಾಡಿ. ಮತ್ತು ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಜೀರಿಗೆ, ಹಾಗೆ ಮೆಣಸು ಕಾಳು ಸ್ವಲ್ಪ ಹಾಕ್ತಾಯಿದ್ದೀನಿ ಸಾರಿಗೆ, ಬಸ್ಸಾರಿಗೆ. ಮತ್ತು ಸ್ವಲ್ಪ ಖಾರದ ಪುಡಿ, ಈಗ ಸಾಂಬಾರು ಪುಡಿ ಒಂದೆರಡು ಸ್ಪೂನಷ್ಟು ಹಾಕ್ಕೋತೀನಿ ನಾನು. ಇದಕ್ಕೆ ಹಳ್ಳಿಗಳಲ್ಲಿ ಜೀರಿಗೆ ಪುಡಿ ಅಂತ ಮಾಡ್ತಾರೆ, ಅದು ಕೂಡ ಹಾಕ್ಕೋಬೋದು. ಸಾಂಬಾರು ಪುಡಿ ಇಲ್ಲದೇ ಇರೋರು, ನಾವು ಫಸ್ಟೆಲ್ಲ ಹಾಗೆ ಮಾಡ್ತಾಯಿದ್ದಿದ್ದು. ಈಗ ಸಾಂಬಾರು ಪುಡಿ ಬಂದಿರೋದ್ರಿಂದ ಸಾಂಬಾರು ಪುಡಿ ಹಾಕ್ಕೋತೀವಿ. ಆ ನೀರಿಗೆ ಸ್ವಲ್ಪ ಹುಣಸೆ ಹಣ್ಣು ಹಾಕ್ಕೋಬೇಕು ಫಸ್ಟೇ, ನಾವು ಹುಳಿ ಬೇಕೇ ಬೇಕಾಗುತ್ತೆ ಈ ಸಾರಿಗೆ, ಮುಖ್ಯ ಹುಳಿ. ಇವಾಗ ಸ್ವಲ್ಪ ಕೊತ್ತಂಬರಿಯನ್ನು ಸೇರಿಸಿ ಆ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಇಷ್ಟೇ ಇದು ನಾವು ಹಾಕ್ಕೊಳ್ಳೋದು, ಮಸಾಲೆ ರುಬ್ಕೊಳ್ಳೋದು ಇಷ್ಟೇ. ಅಂದರೆ ಧನಿಯಾ ಪುಡಿ ಏನೂ ಹಾಕಲ್ಲ ಈ ಸಾರಿಗೆ. ನೋಡಿ ರೆಡಿ ಆಯಿತು. ಮಿಕ್ಸಿ ನೋಡಿ ಈ ಥರ ಸ್ವಲ್ಪ ಎಗರು ಬಿಡ್ತು, ಇದು ರೆಡಿ ಆಯಿತು. ಈಗ ನಾವು ಸಾರಿಗೆ ಒಗ್ಗರಣೆಗೆ ಹಾಕ್ಕೊಳ್ಳೋಣ. ಸೇಮ್ ಬಾಣಲಿ ಇಟ್ಕೊಂಡು, ಬಾಣಲಿ ಏನಕ್ಕೆ ಈ ಥರ ಯೂಸ್ ಮಾಡ್ತಾಯಿದ್ದಾರೆ ಅನ್ಕೋಬೋದು, ಇದು ಹಳೇ ಬಾಣಲಿ. ಇದರಲ್ಲೇ ನಾನು ನಾರ್ಮಲಾಗಿ ಎಲ್ಲ ಒಗ್ಗರಣೆಗೆ ಹಾಕೊಂಡ್ಬಿಟ್ಟು ಮತ್ತು ಬೇರೆ ಪಾತ್ರೆಗೆ ಶಿಫ್ಟ್ ಮಾಡ್ಕೊಂಡ್ಬಿಡ್ತೀನಿ. ಎಲ್ಲನೂ ಅಷ್ಟೇ ಯೂಸ್ ಮಾಡ್ತಾಯಿದ್ದೀನಿ, ಏನು ಬ್ಯಾಡ್ ಕಾಮೆಂಟ್ ಎಲ್ಲ ಏನು ಹಾಕೋಕ್ಕೆ ಹೋಗಬೇಡಿ. ಇವಾಗ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಮತ್ತು ಸಾಸಿವೆ ಹಾಕ್ಕೊಂಡು ಸ್ವಲ್ಪ ಈರುಳ್ಳಿ ಮತ್ತು ಸ್ವಲ್ಪ ಕರಿಬೇವು ಹಾಕ್ಕೋತಾ ಇದ್ದೀನಿ. ಇದು ಬಿಳಿ ಈರುಳ್ಳಿ, ಇವಾಗೆಲ್ಲ ಟ್ರೆಂಡಿಂಗಲ್ಲಿ ನಡೀತಾ ಇದೆ ಬಿಳಿ ಈರುಳ್ಳಿ, ಒಳ್ಳೆಯದು ಹೆಲ್ತಿ ಅಂತ ಹೇಳ್ಬಿಟ್ಟು ನಾವು ಅದನ್ನೇ ಯೂಸ್ ಮಾಡ್ತಾಯಿದ್ದೀವಿ. ಬಟ್ ತುಂಬ ಚೆನ್ನಾಗಿರುತ್ತೆ, ನೋ ಟೇಸ್ಟೆಲ್ಲ ಏನೂ ಡಿಫ್ರೆನ್ಸ್ ಆಗೋಲ್ಲ, ಚೆನ್ನಾಗಿರುತ್ತೆ. ಈಗ ಇದೆಲ್ಲ ಆಗಿದ್ಮೇಲೆ, ಒಗ್ಗರಣೆ ಆಗಿದ್ಮೇಲೆ ನಾವು ಮಸಾಲೆ ಏನು ರುಬ್ಕೊಂಡಿದ್ವಲ್ಲ ಅದು ಹಾಕಿಬಿಟ್ಟು ನೀರು ಎಷ್ಟು ಬೇಕಾಗುತ್ತೋ ಅಷ್ಟು ಹಾಕ್ಕೊಂಡ್ಬಿಟ್ಟು, ಆ ನೀರೇ ಎಕ್ಸ್ಟ್ರಾ ನೀರು ಹಾಕೋಕ್ಕೆ ಹೋಗಬೇಡಿ. ನಾವು ಬೇಳೆ ನೀರು ಏನು ಬೇಯಿಸಿರ್ತೀವಲ್ಲ ಆ ನೀರೇ ಹಾಕ್ಕೋಬೇಕು. ಇದು ಹಾಕಿ ನೋಡಿ ಇವಾಗ ಶಿಫ್ಟ್ ಮಾಡಿಬಿಟ್ಟಿದೆ ಪಾತ್ರೆಗೆ ನಾನು. ಆ ಬಾಣಲಿಯಲ್ಲೇ ನಾನು ಜಸ್ಟ್ ಒಗ್ಗರಣೆಗೆ ಹಾಕ್ಕೋತೀನಿ ಅಷ್ಟೇ, ಎಲ್ಲನೂ ಅಷ್ಟೇ ಒಗ್ಗರಣೆ ಹಾಕ್ಕೊಂಡು ಶಿಫ್ಟ್ ಮಾಡ್ಕೋತೀನಿ, ಅದು ಹಳೆ ಬಾಣಲಿ ಆಗಿರೋದ್ರಿಂದ. ಇವಾಗ ನೋಡಿ ಆಲ್ಮೋಸ್ಟ್ ಸಾರು ರೆಡಿ ಆದಂಗೆ. ಇವಾಗ ಸ್ವಲ್ಪ ಹೊತ್ತು ಕುದಿಬಿಟ್ರೆ ಸಾರು ರೆಡಿ ಆಗುತ್ತೆ, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಉಪ್ಪು ನೋಡಿಕೊಂಡು ಹಾಕ್ಕೊಳ್ಳಿ, ಉಪ್ಪು ಬೇಕು ಅಂದರೆ ಇನ್ನು ಸ್ವಲ್ಪ ಹಾಕ್ಕೊಳ್ಳಿ, ನಾನು ಹಾಕಿದೆ. ಮತ್ತು ಖಾರನೂ ಬೇಕು ಅಂದರೆ ಸ್ವಲ್ಪ ಖಾರದ ಪುಡಿ ಹಾಕ್ಕೋಬೋದು. ಹಾಗೆ ಅರಿಶಿನ ಪುಡಿ ಹಾಕೋದು ಮರ್ತೋಗ್ಬಿಟ್ಟಿದ್ದೆ ನಾನು, ಸಾರಿ. ಇವಾಗ ಮತ್ತೆ ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಕುದಿಸಿದ್ರೆ ಏನೂ ಸ್ಮೆಲ್ ಬರೋದಿಲ್ಲ. ಅರಿಶಿನ ಪುಡಿ ಮೇಯ್ನ್ ಇಂಪಾರ್ಟೆಂಟ್, ಎಲ್ಲ ಸಾರಿಗೂ ಅಷ್ಟೇ ಹಾಕಲೇಬೇಕು.
ಕಲರು ಚೆನ್ನಾಗಿರುತ್ತೆ, ನಮ್ಮ ಬಾಡಿಗೂ ಕೂಡ ಒಳ್ಳೆಯದು. ಈಗ ಸಾರು ರೆಡಿ ಆಯಿತು. ಇವಾಗ ಮುದ್ದೆಗೆ ರೆಡಿ ಮಾಡ್ಕೋತಾ ಇದ್ದೀನಿ ನಾನು. ಒಂದು ಬಾಣಲಿ ಇಟ್ಕೊಂಡಿದ್ದೀನಿ ನಾನು. ಈ ಬಾಣಲಿಯಲ್ಲೇ ಯಾವಾಗೂ ಮುದ್ದೆ ಮಾಡೋದು. ನ್ಯಾಚುರಲ್ ಆಗಿ ನಾವು ಅಕ್ಕಿ ಹಾಕಿ ಮುದ್ದೆ ಮಾಡೋದು ಆ್ಯಕ್ಚುಲಿ. ಆದರೆ ಇವಾಗ ನಮ್ಮ ಅಣ್ಣ ಎಲ್ಲ ಈ ಥರ ಬರೀ ರಾಗಿ ಮುದ್ದೆ ತಿಂತಾರೆ. ನಾನು ಕೂಡ ರೂಢಿ ಮಾಡ್ಕೊಂಡಿದ್ದೀನಿ. ನಮ್ಮ ಮಕ್ಳಿಗೂ ಬಾಡಿಗೆ ತುಂಬ ಒಳ್ಳೆಯದಲ್ವ? ಸೊ ಹಾಗಾಗಿ ಬರೀ ಹಿಟ್ಟು ಹಾಕಿ ಮುದ್ದೆನ, ರಾಗಿ ಹಿಟ್ಟು ಮುದ್ದೆನ ಮಾಡ್ತಾಯಿದ್ದೀವಿ. ನೋಡಿ, ಇಷ್ಟು ಐಟಮ್ ರೆಡಿ ಆಗಿದೆ. ಸಾರಾಗಿದೆ, ಪಲ್ಯ, ಇದು ಬೆಳಗ್ಗೆ ಮಾಡಿರುವಂತಹ ರೈಸು, ಅದು ಗೊಜ್ಜು ಕೂಡ ಬೆಳಗ್ಗೆ ಮಾಡಿದ್ದೆ. ಮತ್ತು ದೋಸೆಗೆ ನೆನೆ ಹಾಕಿದ್ದೀನಿ ಅಕ್ಕಿ ಮತ್ತು ಉದ್ದಿನಬೇಳೆ ಎಲ್ಲ ಕೂಡ. ಇವಾಗ ಫಸ್ಟು ನೀರು ಹಾಕಿ ಇದ್ಮೇಲೆ ಸ್ವಲ್ಪ ಹಿಟ್ಟು ಹಾಕ್ಕೋಬೇಕು. ಎಲ್ಲರೂ ಹಾಕ್ತಾರೆ, ಅದಕ್ಕೆ ನಾನು ಹಾಕ್ತಾಯಿದ್ದೀನಿ. ರೀಸನ್ ನನಗೆ ಗೊತ್ತಿಲ್ಲ. ಇದು ಚೆನ್ನಾಗಿ ಈ ಥರ ಕುದಿ ಬರುವಾಗ ನಾವು ಎಷ್ಟು ನಮಗೆ ಹಿಟ್ಟು ಬೇಕಾಗುತ್ತೋ ಅಷ್ಟು ಸೇರಿಸ್ಕೋಬೇಕಾಗುತ್ತೆ. ಆ ನೀರಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು. ನಾನು ನೀರೆಲ್ಲ ಅಳತೆ ತಗೊಂಡು ಹಾಕ್ಕೊಂಡಿಲ್ಲ. ನಾನು ನಾರ್ಮಲ್ಲಾಗಿ ಹಾಗೆ ಅಂದಾಜು ಮೇಲೆ ನೀರು ಹಾಕೋದು. ಇವಾಗ ಇಷ್ಟು ನಾನು ಹಿಟ್ಟನ್ನ ಹಾಕೋತಾ ಇದ್ದೀನಿ. ಹಿಟ್ಟು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಕೈಯಲ್ಲಿ ಫೋನ್ ಹಿಡ್ಕೊಂಡಿದ್ದೀನಿ ನಾನು, ಅದಕ್ಕೆ ಸ್ವಲ್ಪ ನೀಟಾಗಿ ಇದು ಮಾಡೋಕ್ಕಾಗ್ತಾಯಿಲ್ಲ. ನಾನು ಇವಾಗ ಕೆಳಗಡೆ ಇಳಿಸ್ಕೊಂಡು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಡಬೇಕು. ಆ ಗಂಟುಗಳೇನೂ ಇರಬಾರ್ದು, ವೈಟ್ ವೈಟಾಗಿ ಏನೂ ಕಾಣಿಸ್ಬಾರ್ದು, ಗಂಟೆಲ್ಲ ಇರಬಾರ್ದು. ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ, ಈ ಥರ ಮಿಕ್ಸ್ ಮಾಡಿ ಮತ್ತೆ ಇಟ್ಕೋಬೇಕು. ಒಂದು 10 ಮಿನಿಟ್ಸ್ ಅಥವಾ 15 ಮಿನಿಟ್ಸ್ ಲೋ ಫ್ಲೇಮಲ್ಲಿ ಚೆನ್ನಾಗಿ ಬೇಯಿಸಬೇಕು. ಮುದ್ದೆ ಎಷ್ಟು ಬೇಯಿದ್ರೆ ಅಷ್ಟು ಚೆನ್ನಾಗಿರುತ್ತೆ, ಕೈಗೆಲ್ಲ ಅಂಟಬಾರ್ದು, ತುಂಬ ಚೆನ್ನಾಗಿರುತ್ತೆ. ಈ ಥರ ಪ್ಲೇಟ್ ಮುಚ್ಚಿಬಿಟ್ಟು ಬೇಯಿಸಬೇಕಾಗತ್ತೆ. ನೋಡಿ, ಲೋ ಫ್ಲೇಮಲ್ಲಿ, ಲೋ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಳ್ಳಿ. ಮೀಡಿಯಮ್ ಫ್ಲೇಮಲ್ಲಿಟ್ಟು ಬೇಯಿಸ್ಕೊಳ್ಳಿ. ಆಲ್ಮೋಸ್ಟ್ ಆಗಿದೆ ಮುದ್ದೆ. ನೋಡಿ, ಕೈಗೆ ಮುಟ್ಟಿದ್ರೂ ಕೂಡ ಅಂಟೋದಿಲ್ಲ. ಈ ಥರ ನಾನು ಒಂದು ಕೈಲಿ ಫೋನ್ ಇಟ್ಕೊಂಡಿದ್ದೀನಿ, ಅದಕ್ಕೆ ನಾನು ಜಾಸ್ತಿ ಕಲಸೋಕ್ಕೆ ಆಗ್ತಾಯಿಲ್ಲ. ನೀಟಾಗಿ ಕಲಸಿ ಇಟ್ಟಿದ್ದೀನಿ. ಇದಕ್ಕೆ ಬೇಕು ಅಂದರೆ ನೀವು ಸ್ವಲ್ಪ ತುಪ್ಪನ ಹಾಕ್ಕೊಂಡ್ರೆ ಟೇಸ್ಟು ಚೆನ್ನಾಗಿರುತ್ತೆ, ಮುದ್ದೆ ಕೂಡ ಮೃದುವಾಗಿ ಬರುತ್ತೆ, ಟೇಸ್ಟ್ ಕೂಡ ಸಾರಿಗೆ ತುಂಬ ಚೆನ್ನಾಗೇ ಇರುತ್ತೆ. ತುಪ್ಪ ಇರೋರು ಹಾಕ್ಕೊಳ್ಳಿ, ಇಲ್ಲದೆ ಇರೋರು ನೋ ಪ್ರಾಬ್ಲಮ್. ನೋಡಿ, ನಾನು ಸ್ವಲ್ಪ ಒಂದು 2 ಸ್ಪೂನಷ್ಟು ತುಪ್ಪನ ಹಾಕಿದೆ. ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಇನ್ನು ಆಲ್ಮೋಸ್ಟ್ ರೆಡಿ ಆಯಿತು ಮುದ್ದೆ, ಕೈಗೇನು ಅಂಟೋದಿಲ್ಲ. ನೋಡಿ, ಈ ಥರ ಅಂಟಬಾರ್ದು, ನೀಟಾಗಿ ಇರಬೇಕು. ಇವಾಗ ಸೈಡ್ ಒಂದು ಪ್ಲೇಟ್ಗೆ ತಗೋತಾ ಇದ್ದೀನಿ ಮುದ್ದೆನ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ, ತುಂಬ ಸೂಪರಾಗಿ ಬಂದಿದೆ. ಸ್ಮೆಲ್ ಕೂಡ ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ಏನು ಬೇಯಬೇಕು ಮುದ್ದೆ, ಆವಾಗ ಚೆನ್ನಾಗಿ ಬರುತ್ತೆ, ಕೈಗೂ ಕೂಡ ಅಂಟೋದಿಲ್ಲ, ತುಂಬ ಚೆನ್ನಾಗಿ ಇರುತ್ತೆ. ಯಾರೆಲ್ಲ ನಿಮಗೂ ಏನು ಹೀರೆಕಾಯಿ ಬಸ್ಸಾರು ಮತ್ತು ಮುದ್ದೆ ಕಾಂಬಿನೇಷನ್ ಇಷ್ಟ, ಕಮೆಂಟ್ ಮಾಡಿ. ನನ್ನ ಈ ಥರ ವಿಡಿಯೋಗಳು ನಿಮಗೆ ಇಷ್ಟ ಆಯಿತು ಅಂತ ಹೇಳಿದರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ, ಇನ್ನೂ ಮಾಡಿ ಅಂತ ಹೇಳ್ಬಿಟ್ಟು ಡೈಲಿ ಕುಕ್ಕಿಂಗ್ ವ್ಲಾಗ್ಸ್ ಮಾಡೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ, ಇದಿಷ್ಟು ಮತ್ತು ಎಲ್ಲ ಆಯ್ತಲ್ವ. ಈಗ ಎಲ್ಲ ಕ್ಲೀನಿಂಗ್ ನಮ್ಮ ಮಗ ಹಾಕ್ಸ್ಕೊತಿದ್ದ ಇದ್ದಾನೆ ಪಲ್ಯನ. ಇವಾಗ ನೋಡಿ, ಆಲ್ಮೋಸ್ಟ್ ಎಷ್ಟು ಗಲೀಜಾಗ್ಬಿಟ್ಟಿರುತ್ತೆ ನಾವು ಅಡುಗೆ ಮಾಡುವಾಗ. ಮತ್ತೆ ಕ್ಲೀನಿಂಗ್ ಪ್ರೋಸೆಸ್ ಮಾಡಬೇಕು. ತುಂಬ ಕೆಲಸ ಇರುತ್ತೆ ಅಲ್ವ ಲೇಡೀಸ್ಗೆ. ನೋಡಿ, ಇದು ಹಾಲು, ಇದು ಪಲ್ಯ, ಇದು ಸಾರು, ಬಸ್ಸಾರು ನೋಡಿದ್ರಲ್ವ, ಇದು ಮುದ್ದೆ ಎಲ್ಲ ರೆಡಿಯಾಗಿದೆ. ಇದು ಅನ್ನ.
ಮತ್ತು ದೋಸೆಗೆ ನೆನೆ ಹಾಕಿರೋ ಅಕ್ಕಿ ಮತ್ತು ಉದ್ದಿನಬೇಳೆ. ಪಾತ್ರೆಗಳೆಲ್ಲ ಇದೆ, ಇವಾಗ ಅದು ಕ್ಲೀನ್ ಮಾಡ್ಕೋಬೇಕು. ನೋಡಿದ್ರಲ್ವ, ಇದಿಷ್ಟು ವಿಡಿಯೋ, ಇವತ್ತಿನ ವಿಡಿಯೋ. ಮುದ್ದೆ ಬಸ್ಸಾರು ಪಲ್ಯ ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್. ಡೈಲಿ ಒನ್ ಟೈಮ್ ಆದರೂ ಮುದ್ದೆ ತಿನ್ನಲೇಬೇಕು. ಮಕ್ಳಿಗೂ ಅಷ್ಟೇ, ದೊಡ್ಡವ್ರಿಗೂ ಅಷ್ಟೇ, ತುಂಬ ಹೆಲ್ದಿ. ಅದು ಕೋಲ್ಡು ಕೂಡ ಬಾಡಿಗೆ. ಎಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿರುತ್ತೆ. ಟ್ರೈ ಮಾಡಿ. ಹಳ್ಳಿಗಳೆಲ್ಲ ಇದೇ ಥರ ಮಾಡೋದು. ಹಳ್ಳಿಯಲ್ಲಿ ಮಾಡೋ ಪ್ರೊಸೆಸ್ಸೇ ನಾನು ಮಾಡಿದ್ದೀನಿ. ನನ್ನ ಒಂದು ಕುಕ್ಕಿಂಗ್ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದರೆ please like, share, subscribe and comment. ಬನ್ನಿ ಊಟ ಮಾಡೋಣ. Thank you, bye.